ಲಕಣ್ ಶಾಂತಕಯ್ಯ, ಈ ಸಲ ಅದೆಷ್ಟು ಬಿರುದ್ ಮಾಡಿದ್ರು ಯಾಕ ಇನ್ನೂ ಅರ್ಧ ಪಟ್ಟೆ ಉಳ್ಕಂಡೆ ಬಿಡ್ತಪ್ಪ, ಆಗ್ಲೇ ಇಲ್ಲ ನಾನು. ಕಳೆ ಕೀಳೋದು ಇನ್ನೂ ನಾನು ಅರ್ಧ ಪಟ್ಟೆ ಹಂಗೆ ಉಳ್ಕೊಂಡ್ಬಿಡ್ತು. ಯಾಕ ಈ ಸಲ ಕಳೆ ಮಾತ್ರ ಬಾಳ ಆಗ್ಬಿಟ್ಟವ್ ಕಣಮ್ಮ ಹೊಲದಲ್ಲಿ. ಹ್ಞೂ ಕಣೆ ಗಿರ್ಜಿ, ಹೊಲದಲ್ಲಿ ಕಳೆ ಮಾತ್ರ ಈ ಸಲ ಮಾತ್ರ ಬೆಳೆಲಿ ಸಿಕ್ಕಾಪಟ್ಟೆ ಆಗ್ಬಿಟ್ಟವ್ ಕಣೆ. ಯಾಕ ಕಳೆ ಕೀಳ್ಸೋದಕ್ಕೆ ಸರಿ ಆಯ್ತು, ಇಲ್ಲ ಅಂದ್ರೆ ಫಸ್ಲು ಒಂಚೂರು ಇಳುವರಿ ಬಾಳ ಕಡಿಮೆ ಆಗ್ಬಿಡ್ತಿತ್ತು ಕಣೆ. ನಡ್ರಮ್ಮ, ಇನ್ನೇನು ಇದೊಂದ್ ಸಾಲು ಮುಗಿಸ್ಕೊಂಡತ್ಲಾಗಿ ಮನೆಗೆ ಹೋಗ ನಡ್ರಿ. ಇನ್ನೇನು ಒತ್ತಾಯ್ತಾ ಬಂತು ಅಲ್ಲೇ. ಇನ್ನೇನು ಇದೊಂದ್ ಸಾಲು ಮುಗಿಸ್ಕೊಂಡತ್ಲಾಗಿ ಹೋಗೋಣತ್ಲ ಮನೆ ಕಡೆ. ನಾಳೆ ಬಂದತ್ಲಾಗಿ ಮಾಡ್ಕೊಂಡು ಹೋದ್ರೆ ಆಗುತ್ತೆ, ನಾಳೆ ಮಧ್ಯಾಹ್ನ ಹೊತ್ತಿಗೆ ಆಗುತ್ತೆ. ನಡ್ರಿ ಅತ್ಲಾಗ ಹೋಗೋಣ. ಅಲ್ಕಣೆ ಗಿರ್ಜಿ, ನಾಳೆ ಬರ್ದಂಗ ಹಂಗೆ ಉಳ್ಕೊಂಬಿಟ್ಟೆ ಮತ್ತೆ ನಾಳೆ ಬಾ ಮತ್ತೆ. ನಮ್ಮ ಸರೋಜಮ್ಮನು ಬರಲ್ವಂತೆ, ಎಲ್ಲ ನೆಂಟ್ರ ಮನೆಗೆಲ್ಲ ಹೋಗ್ತೈತಂತೆ, ಎಲ್ಲ ಮದ್ವೆಗೆ ಹೋಗ್ಬೇಕಂತೆ. ನೀನ್ ಬಾರೆ. ನೀನ್ ಬತ್ತೆ, ನೀನು ಬರ್ದಂಗ ಉಳ್ಕೊಂಬಿಟ್ಟೆ ಮತ್ತೆ, ಇವಾಗ್ಲೇ ಹೇಳ್ತಿರೋದ್ ನೋಡು. ಇಲ್ ಕಣ್ ಗಿರ್ಜಕ್ಕಯ್ಯ, ನನ್ಗೂನು ನಾಳೆ ತಿಪ್ಟೂರಲ್ಲಿ ಕೆಲಸ ಆಯ್ತು ಕಣಕೋ. ನಾನು ಒಂಚೂರು ಬ್ಯಾಂಕ್ ತಾ ಹೋಗ್ ಬರ್ಬೇಕಿತ್ತು. ಹಂಗೆ ನೆನೆ ಒಂಚೂರು ದಿನಸಿ ಸಾಮಾನು ಅವು ಇವು ಎಲ್ಲ ಖಾಲಿ ಆಗಿದ್ದು ಹೋಗ್ ಬರ್ಬೇಕು ಕಣಕ್ಕ. ಬೇರೆಯವ್ರು ಯಾರು ಬಂದ್ರೆ ಕರ್ಕ, ನಾಳೆ ಅಂತೂ ಆಗಲ್ ಕಣಕೋ, ಬೇಜಾರ್ ಮಾಡ್ಕೋಬೇಡ. ಹಿಂಗ್ ಹೇಳಿದ್ರೆ ಸರಿ ಆಗುತ್ತೆ ನಮ್ಮ. ಬಾರಮ್ಮ ನೀನು. ಗಿರ್ಜಿ, ಹಿಂಗ್ ಹೇಳ್ಬೇಡ ಕಣಮ್ಮ, ನೀನು ಬಂದ್ಬಿಡು. ನಾಳೆ ಒಂದೇ ಒಂದ್ ದಿವಸ ಕಣಮ್ಮ, ಇದಕ್ಕೆ ಅರ್ಧ ಅರ್ಧ ಪಟ್ಟೆ ಆಗುತ್ತೆ ಅಷ್ಟೇ ನೆನೆ, ಇನ್ನೇನ್ ಜಾಸ್ತಿ ಏನಿಲ್ಲ. ನಾಳೆ ಒಂದ್ 12 ಗಂಟೆವರೆಗೆ ಆಗುತ್ತೆ ಅಷ್ಟೇ ಕಣೆ. ಜಾಸ್ತಿ ಏನಾಗಲ್ಲ ಬಾ. ನನ್ಗೂನು ತಿಪ್ಟೂರಲ್ಲಿ ಕೆಲಸ ಆಯ್ತು ಕಣೆ. ಇಬ್ರಾಳುನು ಬೇಕಾದ್ರೆ ಒಂದ್ 11:45 ಅಷ್ಟೊತ್ತಿಗೆ ಮುಗಿಸ್ಕೊಂಡು ಬಿರ್ನೆ ಬಂದ್ಬಿಡು. ಒಂದ್ 11:45 ಅಷ್ಟೊತ್ತಿಗೆ ಮುಗಿಸ್ಕೊಂಡು ಹೋಗ್ ಬಂದ್ಬಿಡೋಣಂತೆ ಇಬ್ರಾಳುನು. ಸರಿನಾ? ಸರಿ ಬಿಡಕ್ಕ, ಇನ್ನೇನ್ ಮಾಡಕ್ಕಾಗುತ್ತೆ, ಈಗ ಅರ್ಧಂಬರ್ಧ ಬಿಟ್ಟು ಬರಕ್ಕಾಗಲ್ಲ, ಏನಿಲ್ಲ ನನಗೆ ಬಿಟ್ಟು ಹೋಗಕ್ಕೂ ಆಗಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ, ಬರ್ತಿಂತ. ಒಂಚೂರು ಬಿರ್ನೆನೆ ಬಾರಕ, ನಾಳೆ ತಿಂಡಿ ಗಿಂಡಿ ತಕೊಂಡು ಬಿರ್ನೆ ಬಾ. 12, 12:15 ಅಷ್ಟೊತ್ತಿಗೆ ಮುಗಿಸ್ಕೊಂಡು ಬಿರ್ನೆ ಹೋಗ್ಬಿಡೋಣ. ಸರಿ ಏನಕ್ಕ, ನನಗೆ ಒತ್ತಾದ್ರೆ ಮಾತ್ರ ನಾನು ಕಳಿಸ್ಬಿಡ್ಬೇಕಮ್ಮ ನೀನು, ಇವಾಗ್ಲೇ ಹೇಳ್ತೀನಿ ನೋಡು. ನಾಳೆ ಅಂತೂ ನಾನು ಒಂದ್ 12 ಗಂಟೆವರೆಗೂ ಮಾತ್ರ ಮಾಡೋದು. ಸರಿ ಕಣೆ, ಆಯ್ತು ಬಾರೆ ಗಿರ್ಜಿ. 12 ಗಂಟೆ ಏನೋ 11:45 ಅಷ್ಟೊತ್ತಿಗೆ ಮುಗಿದ್ಬಿಡುತ್ತೆ, ಇಬ್ರಾಳು ಹೋಗಿ ಬಂದ್ಬಿಡೋಣಂತೆ ಬಾರೆ. ನಾನು ನಾಳೆ ಒಂಚೂರು ಆ ಟೈಲರ್ ಹತ್ರ ಆ ಬಟ್ಟೆ ಗಿಟ್ಟೆ ಹೊಲಾಕಕ್ ಬೇರೆ ಕೊಟ್ಟಿದ್ದೆ, ಅವನು ಇಸ್ಕೊಂಬರ್ಬೇಕಿತ್ತು. ಬಾ, ಇಬ್ರುಳು ಹೋಗಿ ಬಂದ್ಬಿಡೋಣ ಅತ್ಲಾಗಿ. ನಾನು ಒಬ್ಳೆ ಹೋಗಕ್ಕೆ ನನ್ಗೂ ಬೇಜಾರಾಗ್ತೈತೆ ಹಂಗ. ಇಬ್ರಾಳುನು ಹೊಲದ ಕೆಲಸ ಮುಗಿಸ್ಕೊಂಡು ಬಿರ್ನೆ ಹೋಗಿ ಬರೋಣಂತೆ ಬಾರೆ ಬಿರ್ನೆ. ಸರಿ ಕಣಕ್ಕ, ಆಯ್ತು. ನಾನೊಂಚೂರು ಒತ್ತು ಮುಳುಗ ಅಷ್ಟೊತ್ತಿಗೆ ಒಂಚೂರು ಹೋಗ್ಬಿಟ್ಟು ನಾಳೆ ಸಾಂಬಾರ್ ಮಾಡಕ್ಕೆ ತರಕಾರಿ ಗಿರ್ಕಾರಿ ಸಂತೆಗೆ ಬೇರೆ ಹೋಗಿಲ್ಲ ಸರ್, ತರಕಾರಿ ಎಲ್ಲ ಖಾಲಿ ಆಗ್ಬಿಟ್ಟವೆ. ಒಂಚೂರು ಸೊಪ್ಪು ಕಿತ್ಕೊಂಡು ಹೋಗ್ತೀನಿ ಕಣಕ್ಕ, ಒತ್ತಾಯ್ತು. ಸೊಪ್ಪು ಬೇರೆ ಕಿತ್ಕೊಂಡು ಹೋಗೋ ಅಷ್ಟೊತ್ತಿಗೆ ಒತ್ತಾಗುತ್ತೆ. ಬರ್ತೀಯ ನೀನು? ಸೊಪ್ಪು ಕಿತ್ಕೊಂಡು ಹೋಗೋಣ. ನಾಳೆ ಸಾಂಬಾರ್ಗಾಗುತ್ತೆ ಬಾರಕೋ, ಚೆನ್ನಾಗಿರುತ್ತೆ ಮಶಪ್ ಮಾಡಕ್ಕೆ. ಎಲ್ಲ ಮೂಕಣೆ, ನಾನು ಸೊಪ್ಪು ಕಿತ್ಕೋಬೇಕಿತ್ತಮ್ಮ. ನಡಿ ಅತ್ಲಾಗಿ, ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗೋಣ. ನಮ್ಮ ಅಪ್ಪ ಅಂತನೂ ದಿನಾಲೂನು ಅದೇನೇ ಹೇಳ್ತಿತ್ತು, ಲಕಣೆ ಹೊಲದಲ್ಲಿ ಇಷ್ಟೊಂದು ಸೊಪ್ಪಿಟ್ಟಾವೆ, ಒಂದ್ ದಿವಸ ಕಿತ್ಕೊಂಬಂದು ಮಶಪ್ ಮಾಡ್ಲಿಲ್ವಲ್ಲ ಹಂಗೆ ಹಿಂಗೆ ಅಂತಿತ್ತು. ನಡಿ, ನಾನು ಬರ್ತೀನಿ, ಇಬ್ರಾಳುನು ಕಿತ್ಕೊಂಡು ಹೋಗೋಣ, ಭಾಳ ಚೆನ್ನಾಗಿರುತ್ತೆ ಮಶಪ್ ಮಾಡಕ್ಕೆ.
ಹ್ಞೂ ಕಣಕ್ಕ, ಹಂಗೇನೆ ಮಸಪ್ ಕಿತ್ಕೊಂಡು ಒಂಚೂರು ಗೌರಜ್ಜಿ ಇದೆ ನೋಡು, ಗೌರಜ್ಜಿರಲ್ಲಿ ಒಂಚೂರು ಟೊಮೆಟೊ ಇದಾವೆ, ಬರ್ತಿ ಹಂಗೇನೆ ಟೊಮೆಟೊ ಒಂದೆರಡು ಟೊಮೆಟೊನು ಕಿತ್ಕೊಂಡು ಹೋಗೋಣ, ಸಾಂಬಾರ್ಗೆ ಟೊಮೆಟೊ ಇಲ್ದಂಗ ಆಗೈತೆ. ಈಗಲೇ ಗಿರ್ಜಿ, ನನಗೆ ಇದೇ ಕಣೆ ನಿನ್ ಬುದ್ಧಿ ಆಗಲ್ಲ ಅನ್ನೋದು. ಅಲ್ಕಣೆ, ಆಹಾ ಸೊಪ್ಪು ಕಿತ್ಕೊಂಡು ಹೋಗೋಣ ಬೇಕಾದ್ರೆ, ಸೊಪ್ಪು ಕೀಳಕಂದ್ರೂ ಬರ್ತೀನಿ ನಿನ್ ಜೊತೆ. ನನಗೆ ಟೊಮೆಟೊ ಗಿಮೆಟೊ ಕಿತ್ಕೊಂಡು ಹೋಗೋಣ ಅಂದ್ರೆ ಬೇಜಾರು ಕಣಮ್ಮ ಬೇರೆದ್ರಲ್ಲಿ. ನನಗಂದ್ರೂ ಭಾಳ ಬೇಜಾರಾಗುತ್ತೆ ನೋಡು. ಅವಜ್ಜಿ ಗಿಜ್ಜಿ ನೋಡಿ ಮತ್ತೆ ಏನಾರು ಮಾತಾಡಿದ್ರೆ ಮತ್ತೆ ಸುಮ್ನಿರಮ್ಮ, ಇಟ್ಟಿದ್ ನೆಮ್ಕೆ ಎಲ್ಲ ಹೋಗ್ಬಿಡುತ್ ಕಣಮ್ಮ. ಸುಮ್ನಿರು ಬೇಡ. ಇಲ್ ಕಣ ಬಾರಕಯ್ಯ, ನೀನ್ ಯಾಕೆ ಹೆದರ್ತೀಯ? ನಾನಿಲ್ವಾ? ಆಹಾ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ನಾವೇನ್ ಕೆಜಿ ಗಟ್ಲೆ ಏನ್ ಕಿತ್ಕೊಳಕ್ ಹೋಗಲ್ಲ, ಸಾಂಬಾರ್ ಒಂದೆರಡು ಹಂಗೇನೆ ಕಿತ್ಕೊಂಡು ಹೋಗೋಣಂತೆ ನಡಿ, ಅಲ್ಲಾಸೆನೇ ಬಿಡಿಸ್ಕೊಂಡು ಹೋದ್ರೆ ಆಗುತ್ತೆ. ಆಹಾ, ಅಜ್ಜಿ ಎಲ್ಲ 5 ಗಂಟೆಗೆ ನಿನ್ನ ಮನೆಗೆ ಹೋಗ್ಬಿಡುತ್ತೆ, ಆಗಲ್ಲ ಅಂತ ಯಾರು ಇರಲ್ಲ ನಡಿ, ಹೊಲ್ತಾವೇನೆ ಯಾರು ಇರಲ್ಲ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಇಲ್ ಕಣಮ್ಮ, ನನ್ಗಂತೂ ಆ ವಜ್ಜಿರಲ್ಲಿ ಅಂತೂ ಬರೋದಕ್ಕೆ ಭಾಳ ಬೇಜಾರಾಗುತ್ತೆ ಕಣಮ್ಮ, ಮುಟ್ಟೋದಕ್ಕೂ ಬೇರೆಯವರಲ್ಲಿ ಹಂಗೆಲ್ಲ ಮುಟ್ಬಾರ್ದು ನಡಿ ಸುಮ್ಮನೆ. ನಮ್ಮ ಅಪ್ಪಂಗ ನಮ್ಮ ಅಜ್ಜಿಗೆ ಗೊತ್ತಾಗ್ಬಿಟ್ರೆ ಏನಿಲ್ಲ, ಮತ್ತೆ ಆ ಅಜ್ಜಿಗೆ ಗೊತ್ತಾದ್ರಂತೂ ಸೀದಾ ಮಂತಾವ್ಲನೆ ಬಂದು ಮಕ್ಕನೇ ಉಗಿದು ಹೋಗುತ್ತೆ. ಬೇಡ ಸುಮ್ನಿರಮ್ಮ, ಅವ್ರ ಸಹವಾಸನ ಬೇಡ. ಯಾಕೆ ಪಾಪ ಅವರು ಕಷ್ಟಪಟ್ಟು ಬೆಳೆದಿರ್ತಾರೆ, ಅವರಲ್ಲಿ ಹೋಗ್ಬಿಟ್ಟು ನಾವು ಕೈ ಹಾಕಿರೆ ಭಗವಂತ ಮೇಸ್ತಾನೇನಮ್ಮ. ನಡಿ ಸುಮ್ಮನೆ. ನಮ್ಮಂದ್ರೆ ಇದಾವ್ ಬೇಕಾದ್ರೆ 1 ಕೆಜಿ ಏನೋ ಇರಬೇಕು, ಒಂದ್ ಅರ್ಧ ಕೆಜಿ ಏನೋ, ಅದ್ರಲ್ಲೇನೆ ಒಂದೆರಡು ಕೊಡ್ತೀನಿ ನಡಿ ಸಾಂಬಾರಿಗೆ ಬೇಕಂದ್ರೆ. ಯಾಕೋ ಏನು ಆಗಲ್ಲ ಬಾ, ನಾವು ಹೋದ ವಾರ ಇನ್ನೂ ಟೊಮೊಟೊ ಹಣ್ಣು ಕಿತ್ಕೊಂಡು ಹೋಗಿರಿಲ್ವಾ? ಏನು ಆಗಲ್ಲ ಬಾರಕ್ಕ, ಅವಜ್ಜಿ ನೋಡಿರೋನು ಏನು ಆಗಲ್ಲ. ಅಕಸ್ಮಾತ್ ನೋಡಿದ್ರೆ ಒಂದೆರಡು ಸಾಂಬಾರಿಗೆ ಕಿತ್ಕೊಂಡು ಹೋಗಿ ಬಂದಿದ್ದು ಕಣಜ್ಜಿ, ಹಿಂಗೇನೆ ಸೊಪ್ಪು ಬಿಡ್ಸಕ್ ಬಂದಿದ್ದು, ಸೊಪ್ಪು ಕಿತ್ಕೊಂಡು ಹಂಗೇನೇನೆ ಸಾಂಬಾರ್ಗೆ ಒಂದೆರಡು ಇರಿಲ್ಲ ಕಣಜ್ಜಿ, ಅದಕ್ಕೆ ಕಿತ್ಕೊಂಡು ಹೋಗಿ ಬಂದು ಕಣಜ್ಜಿ ಅಂತ ಹೇಳಿದ್ರೆ ಆಗುದು ಬಾರಕ್ಕ. ಹಾ ನೀನ್ ಯಾಕೆ ಹಿಂಗಾಡ್ತೀಯ? ಸರಿ ಕಣ, ಆಯ್ತು ನಡಿಯಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ. ತಡಿ, ಹಂಗೇನೇನೆ ನಮ್ಮ ನೇತ್ರಮ್ಮನೂ ಸರೋಜಮ್ಮ ಹೋಗ್ಬಿಡ್ಲಿ, ಅವ್ರು ಹೋಗಿ ಮುಂದೆ ಕಳಿಸ್ಬಿಟ್ಟು ನಾವ್ ಹಿಂದಿಂದ ಕಿತ್ಕೊಂಡು ಹೋದ್ರೆ ಆಗುತ್ತೆ. ಮತ್ತೆ ಅವ್ರಿಗೂ ಗೊತ್ತಿಗಿತ್ತಾದ್ರೆ ಮತ್ತೆ ಏನಿಲ್ಲ, ಮತ್ತೆ ಏಳ್ಗಿಳಿ ಮತ್ತೆ ತಿರ್ಗಾ ಸೀದಾ ಮಂತಾವಲನೆ ಬಂದ್ಬಿಡುತ್ತ ಅಜ್ಜಿ. ತಡಿ ಹೋಗ್ಲಿ ಅವ್ರು ಮೊದ್ಲು. ಕಣಗಿರ್ಜಿ, ಇದೇನೆ ಗೌರಜ್ಜಿರುವಲ್ಲ? ನೋಡ್ದೇನೆ ಟೊಮೆಟೊ ಹಣ್ಣು ಬಿಟ್ಟಿರೋದು, ಅಬಾ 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 ಅಬಾ, ಒಳ್ಳೆ ದುಡ್ಡು ಎತ್ತೈತೆ ಬಿಡಪ್ಪ ಗೌರಜ್ಜಿನೂ ರಂಗಜ್ಜವು. ಅಲ್ಲೇ ಹ್ಞೂ ಕಣಕೋ, ಅದಕ್ಕೇನೆ ಹೇಳಿದ್ದು, ಏನು ಇಷ್ಟೊಂದೆಲ್ಲ ಬೆಳಿತಾರೆ, ಒಂದೆರಡು ಕಿತ್ಕೊಂಡು ಹೋದ್ರೆ ಏನು ಆಗಲ್ಲ ಬಾ ಅಂತ ನಿನ್ಗೆ ಅದಕ್ಕೇನೆ ಕರೆದಿದ್ದು. ಅಜ್ಜಿ ನೋಡಿದ್ರೆ ಏನು ಅನ್ನಲ್ಲ ನಡಿ, ಕಿತ್ಕೊಂಡ್ ಒಂದೆರಡು. ಇಲ್ಲ ಕಣಮ್ಮ, ನಾನಂತೂ ಕಿತ್ಕೊಳಲ್ಲ, ನಿನಗೆ ಬೇಕಂದ್ರೆ ನೀನ್ ಕಿತ್ಕ, ನಾನು ಬೇಕಾದ್ರೆ ಬದಿನಲ್ಲಿ ನಿಂತ್ಕೊಂಡು ನೋಡ್ತೀನಿ. ನನಗಂತೂ ಬೇಡ ಕಣಮ್ಮ, ನಮ್ಮ ಯಪ್ಪ ಬೇಕಾದ್ರೆ ತಗೊಂಬರುತ್ತೆ ಹೇಳಿದ್ರೆ ಮನೇಲಿ ಇದಾವೆ ಇನ್ನೊಂದು, ನಾನಂತೂ ಮುಟ್ಟಲ್ಲ, ಇನ್ನೊಂದೆರಡು ಕಿತ್ಕ. ಸರಿ ಕಣಕ್ಕ, ನೀನ್ ಮುಟ್ಟಲ್ಲ ಅಂದ್ಮೇಲೆ ಇನ್ನೇನ್ ಮಾಡಕ್ಕಾಗುತ್ತೆ? ನೀನ್ ನೋಡ್ಕ, ನಾನು ಒಂದೆರಡು ಕಿತ್ಕೊಂತೀನಿ. ನೀನು ಅದೇನೋ ಅಂತಾರಲ್ಲ ಹಂಗಾಡ್ತೀಯಲ್ಲಕ್ಕೋ ನೀನು, ಒಂದೆರಡು ಕಿತ್ಕ ಬಾರಕ ಟೊಮೆಟೊ ಹಣ್ಣು ಬರದ್ ಬಂದಿಯಾ ಅಂತ ಹೇಳಿದ್ರೆ ನೀನ್ ಅವಾಗ್ಲಿಂದಾನು ನಾನಂತೂ ಮುಟ್ಟಲ್ಲ ಮುಟ್ಟಲ್ಲ ಅಂತಿದ್ಯಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ? ನಾನೇನೇನೆ ಒಂದೆರಡು ಕಿತ್ಕೊಂತೀನಿ ಸಾಂಬಾರಿಗೆ ಆಗಂಗೆ, ನಿನ್ಕ ಅಲ್ಲೇನೇನೆ.
ನೋಡಿದ್ರಂದ್ರಪ್ಪ ಮಾಡ್ತಿರೋ ಕತೆನ ಇವರು. ಸಂಜೆ ಟೈಮಲ್ಲಿ ಹೊಲ್ತಾವ್ ಯಾರು ಇರಲ್ಲ, ಹೆಂಗ ಟೊಮೆಟೊ ಹಣ್ಣು ಕಿತ್ಕೊಂಡು ಹೋಗ್ಬಿಡೋಣ ಅಂತ ಬಂದಾಳೆ ಇವಳು. ಗಿರ್ಜಿ ಇದ್ದಾಳಲ್ಲ ಇವಳು, ಯಾರಿಗಾದ್ರೂ ಒಬ್ರಿಗೆ ಜೊತೆ ಮಾಡ್ಕೊಂಡ್ ಕರ್ಕೊಂಡ್ ಬಂದ್ಬಿಡ್ತಾಳೆ ಇವಳು. ಇವಳೇನು ಸಾಮಾನ್ಯದಲ್ಲ ಇವಳು. ಥೂ ಆಗತ್ಲಾಗಿ ನನ್ಗೂ ಬೈದು ಬೈದು ಅರ್ಧ ಬೇಜಾರಾಗ್ಬಿಟ್ಟೈತೆ, ಎಷ್ಟು ಹೇಳೋಣ. ಅಲ್ಲೇ ಮೊನ್ನೆ ಏನೋ ಬೈದ್ ಕಳ್ಸಿದೀನಿ, ಅಲ್ಲೇ ತಿರ್ಗಾ ಇವತ್ತು ಬಂದಾಳಲ್ಲ ಟೊಮೆಟೊ ಹಣ್ಣು ಕಿತ್ಕೊಂಡು ಹೋಗಕ್ಕೆ, ಇನ್ನೆಂತ ಎಂತ ಅವಳು ಇರ್ಬೇಕು ಇವಳು. ಗಿರ್ಜಮ್ಮ ಏನೇ ಮಾಡ್ತಿರೋದು? ಹೊಲತ್ತವ ಸಂಜೆ ಟೈಮು ಯಾರು ಇರಲ್ಲ ಅಂತ ಬಂದ್ಬಿಟ್ಟು ಟೊಮೆಟೊ ಹಣ್ಣು ಕಿತ್ಕೊಂಡು ಹೋಗಿ ಬಂದಿಯೇನೆ? ಇಂಥ ಕೆಲಸ ಮಾಡಕ್ ನೀನೇ ಬೇಕೇನೆ? ಎಷ್ಟು ದಿವಸ ನಿನ್ಗೆ ಹೇಳೋದು? ಒಂದ್ ದಿವಸ ಹೇಳೋದು ಅರ್ಥ ಆಗಲ್ವೇನೆ ನಿನ್ಗೆ? ನಾವು ಕಷ್ಟಪಟ್ಟು ಬೆಳೆಯೋದು, ನೀವು ಇಂಥ ಕೆಲಸ ಮಾಡಿದ್ರೆ ಸರಿ ಆಗುತ್ತೇನೆ? ಬೇಕಂದ್ರೆ ದುಡ್ಡು ಕೊಟ್ಟು ತಗೋಬೇಕಮ್ಮ. ಒಂದ್ ದಿವಸನೂ ತಗೊಳಲ್ಲ ಏನಿಲ್ಲ, ಇಲ್ಲಿ ನೋಡಿದ್ರೆ ಬಂದ್ಬಿಟ್ಟು ಇಂಥ ಕೆಲಸ ಮಾಡ್ತೀಯಲ್ಲೇ. ಇದೇನಪ್ಪ ಇದು ಹಿಂಗಾಯ್ತು? ಈ ಅಜ್ಜಿ ಸಂಜೆ ಗಂಟ ಮಂತಾವಿರುತ್ತೆ, ಇನ್ನೇನು ಹೊಲ್ತಾವ್ ಬರಲ್ಲ ಅಂತ ನಾನ್ ನೋಡಿದ್ರೆ ಅಲ್ಲ ಇವಾಗ್ಲೂ ಕಾಯ್ಕೊಂಡ್ ಕುಂತೈತಲ್ಲ, ಏನ್ ಮಾಡ ನೀವು ಅಜ್ಜಿಯಿಂದ? ಅನ್ಯಾಯವಾಗಿ ಸಿಗಾಕೊಂಡ್ಬಿಟ್ನಲ್ಲಪ್ಪ ಈ ಅಜ್ಜಿ ತಾವ, ಏನ್ ಮಾಡೋದು? ಊರಲ್ಲೆಲ್ಲ ಮರ್ಯಾದೆ ತೆಗೆದ್ಬಿಡುತ್ತೆ ಈ ಅಜ್ಜಿ. ಗೌರಜ್ಜಿ ಅದು ಅದು ಇಲ್ಲೇನೇನೆ ಸೊಪ್ಪು ಕಿತ್ಕೊಂಡು ಹೋಗಿ ಬಂದಿದ್ದು ಕಣಜ್ಜಿ. ಅಲ್ಲ ಕಣೆ ಗಿರಿಜಮ್ಮ, ನಿನ್ಗೆ ಎಷ್ಟು ದಿವಸನೇ ಹೇಳೋದು? ಅಲ್ಲೇ ಮೊನ್ನೆ ಏನೋ ಟೊಮೊಟೊ ಕಿತ್ಕೊಂಡು ಹೋಗಿ ಬಂದಾಗ ಬೈದ್ ಕಳ್ಸಿದೀನಿ. ಇಲ್ಲೇನೆ ಸೊಪ್ಪು ಕೇಳೋದು, ಇಲ್ಲೆಲ್ಲ ಐತೆ ಸೊಪ್ಪು? ಹೇಳಿದೀನಿ ನಿನಗೆ, ಟೊಮೊಟೊ ಹಣ್ಣು ಬೇಕಂದ್ರೆ ದುಡ್ಡು ಕೊಟ್ಟು ತಗೊಳಮ್ಮ, ನಾವು ಕಷ್ಟಪಟ್ಟು ಬೆಳೆದಿದ್ದೀವಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ಬೆಳೆಯೋದು, ನೀವು ನೋಡಿದ್ರೆ ಇಂಥ ಕೆಲಸ ಮಾಡಿದ್ರೆ ಸರಿ ಆಗುತ್ತೆ ನಮ್ಮ, ಬೇಕಂದ್ರೆ ಬೇಕಾದ್ರೆ ಮಾರ್ಕೊಂಬಂದಾಗ ತಗೊಂಡು ಹೋಗಮ್ಮ ಅಂತ ಹೇಳಿದೀನಿ. ಆದ್ರೂ ನೀನು ಆ ಶಾಂತಮ್ಮಂಗು ಅವ್ರಿಗೆ ಇವ್ರಿಗೂ ಕರ್ಕೊಂಬಂದು ಇಂಥ ಕೆಲಸ ಮಾಡ್ತೀಯಲ್ಲ, ಸರಿನಾ ನೀನು? ಅಲ್ಕಣೆ ಶಾಂತಮ್ಮ, ನೀನಾದ್ರೂ ಬೈದ್ ಬುದ್ಧಿ ಹೇಳ್ದಂಗೆ ನೀನು ಅವಳಂತಾನೆ ಬಂದಿಯಲ್ಲೇ ಹೊಲ್ತಾವ, ನಿನ್ಗೂ ಗೊತ್ತಾಗಲ್ವೇನೆ? ಏ ಗೌರಜ್ಜಿ, ದೇವರಾಣಿಗಳು ಇಲ್ಕಣಜಿ, ನಾನಂತೂ ಒಂದೇ ಒಂದು ಟೊಮೊಟೊ ಏನು ಕಿತ್ಕೊಂಡಿದ್ದೀನಿ ನೋಡು. ಇಲ್ಕಣಜಿ, ನಾನಂತೂ ಟೊಮೊಟೊ ಹಣ್ಣು ಕಿತ್ಕೊಂಡು ಹೋಗಿ ಬರ್ಲಿಲ್ಲ ಕಣಜಿ. ನಾನು ಬೈದೆ ಅವಳಿಗೆ, ಬ್ಯಾಡ ಕಣೆ ಬ್ಯಾಡ ಕಣೆ, ಪಾಪ ಅಜ್ಜಿ ಕಷ್ಟಪಟ್ಟು ಬೆಳೆದಿರ್ತಾರೆ, ಅವ್ರು ಕಷ್ಟಪಟ್ಟು ಬೆಳಗಿಂದ ಸಂಜೆ ಗಂಟ ಹೊಲದಲ್ಲೇ ಕೆಲಸ ಮಾಡ್ತಿರ್ತಾರೆ, ಬ್ಯಾಡ ಕಣೆ ಅಂತ ಹೇಳಿದ್ರು ಹಂಗೇನೇ ಸೊಪ್ಪು ಕಿತ್ಕೊಂಡು ಒಂದೆರಡು ಸಾಂಬಾರಿ ಕಿತ್ಕೊಂಡು ಹೋದ್ರೆ ಆಗೋದು ಬಾರಕ ಅಂತ ಅವಳೆ ಕಣಜಿ ಕರ್ಕೊಂಡ್ ಬಂದಿದ್ದು. ಅವಳು ಏನು ಕಿತ್ಕೊಂಡಿಲ್ಲ ಜಾಸ್ತಿ, ಒಂದೆರಡು ಎರಡು ಏನೋ ಕಿತ್ಕೊಂತಿದ್ಲು ಅಷ್ಟೇನೆ ಸಾಂಬಾರ್ಗೆ. ಬಿಡಿ ಆಯ್ತು, ಇನ್ನೇನು ಯಾವತ್ತೂ ಏನು ಬರಲ್ಲ, ನಾನೇ ಬುದ್ಧಿ ಹೇಳ್ತೀನಿ ಅವಳಿಗೆ ಬೈದು. ಸುಮ್ಮನಿರು, ನೀನು ಕೋಪ ಮಾಡ್ಕೋಬೇಡ. ಹಂಗಲ್ ಕಣಮ್ಮ, ಕೋಪ ಮಾಡ್ಕೊಳೋದಲ್ಲ, ಬೇಕಂದ್ರೆ ಬೇಕಾದ್ರೆ ಕೇಳಿ ಇಸ್ಕೋಬೇಕು ಕಣಮ್ಮ. ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ನಾವು ಕಷ್ಟಪಟ್ಟು ಕೂಲಿ ನಾಲಿ ಮಾಡ್ಬಿಟ್ಟು ಔಷಧಿ ಪೌಷ್ಧಿ ಎಲ್ಲ ಹೊಡೆದು ಗೊಬ್ಬರ ಇಬ್ಬರ ಎಲ್ಲ ಹಾಕಿ ನೀರೆಲ್ಲ ಬಿಟ್ಟು ನಾವು ಕಷ್ಟಪಟ್ಟು ಬೆಳೆದಿರ್ತೀವಿ. ಬೇಕಂದ್ರೆ ಬೇಕಾದ್ರೆ ಮಂತ ಬಂದ್ಬಿಟ್ಟು ಒಂದೆರಡು ಬೇಕಜ್ಜಿ ಸಾಂಬಾರ್ಗೆ ಇದ್ರೆ ತಕೊಡಜ್ಜಿ ಅಂತ ಇಸ್ಕೊಂಡು ಹೋಗ್ಲಿ, ಅದೊಂಥರ ಧರ್ಮ. ಹಿಂಗ್ ಬಂದ್ಬಿಟ್ಟು ಹೇಳ್ದಂಗೆ ಕೇಳ್ದಂಗೆ ಹಿಂಗ್ ಮಾಡಿದ್ರೆ ನಮ್ಗೆ ಏನಾಗ್ಬೇಕಾ ಹೇಳು? ಲಾಸ್ ಆಗಲ್ವೇನಮ್ಮ ನಮ್ಗೆ? ನಾವು ಕಷ್ಟಪಟ್ಟು ಬೆಳೆದಿರ್ತೀವಿ, ಇಂಥ ಕೆಲಸ ಮಾಡಿದ್ರೆ ಸರಿ ಆಗುತ್ತಾ ಇವರು? ಕಣೆ ಗಿರ್ಜಿ, ನಿನ್ಗಿವತ್ತು ನಡಿ, ನಿನ್ಗಿವತ್ತು ಊರಲ್ಲಿ ಐತೆ ನಿನ್ಗೆ. ಇಲ್ಲ ಹೇಳಿದ್ರೆ ನೀನು ಮಾತು ಕೇಳಲ್ಲ. ನಾನು ಅಲ್ಲೇ 2 ದಿವಸ ನೋಡಿದೀನಿ, ಇವತ್ತಲ್ಲೇ 3ನೇ ದಿವಸ ನೀನು ಸಿಗ್ತಿರೋದು. ನಾನು ಏನಿಲ್ಲ, ನಿಮ್ಮ ಅಪ್ಪಂಗೆ ಬಂದು ನಿಮ್ ಗಂಡ ಇದಾನ ನೋಡು, ಅವನಿಗೆ ಹೇಳ್ತೀನಿ ನಡಿ. ಯಾಕ ನಿಂದ ಯಾಕ ಅತಿ ಆಗೋಯ್ತು ಕಣೆ ನಿಂದು. ಗೌರಜ್ಜಿ, ಸಾಂಬಾರಿಗಿರಿಲ್ಲ ಕಣಜ್ಜಿ, ಸಂತೆಗೆ ಬೇರೆ ಹೋಗಿರಲ್ಲ, ಅದಕ್ಕೆ ಬಂದ್ಬಿಟ್ಟೆ ಕಣಜ್ಜಿ. ನಿಂದ ಅಮ್ಮಯ್ಯ ಇನ್ನೊಂದ್ ದಿವಸ ಬರಲ್ಲ ಕಣಜ್ಜಿ. ಇನ್ನೊಂದ್ ದಿವಸ ಬರಲ್ಲ ಕಣಜ್ಜಿ. ನಮ್ಮ ಅಪ್ಪನ ಹತ್ರ ಬಂದೇನಾರು ಏಳ್ ಗಿಳಿಯಜ್ಜಿ, ನಮ್ಮ ಅಪ್ಪ ಏನಿಲ್ಲ ಮತ್ತೆ ಏರಿಕ್ ಬಿಡುತ್ತೆ. ನಿಂದ ಅಮ್ಮಯ್ಯ ಕಣಜ್ಜಿ, ಮರ್ಯಾದೆಗೆ ಹೋಗ್ಬಿಡುತ್ತೆ, ಇನ್ನೊಂದ್ ದಿವಸ ಏನ್ ಬರಲ್ಲ ಕಣಜ್ಜಿ. ನಮ್ಮ ಮಂತವೇನ್ ಬರಕ್ ಹೋಗ್ಬೇಡ ಕಣಜ್ಜಿ ನಿಂದ ಅಮ್ಮಯ್ಯೋ. ಶಾಂತಕಯ್ಯ, ನೀನಾದ್ರೂ ಹೇಳಕ್ಕ. ಅಲ್ಕಣೆ ಗಿರ್ಜಿ, ನಾನು ಹೇಳಿಲ್ವೇನೆ ನಿನ್ಗೆ ಅವಾಗ್ಲೇನೆ? ಬೇಡ ಕಣೆ ಪಾಪ ಅಜ್ಜಿ ಅಂತಾರಲ್ಲ, ಪಾಪ ಕಷ್ಟಪಟ್ಟು ಏನೋ ಬೆಳೆದಿರ್ತಾರೆ ಕೂಲಿನಾಲಿ ಮಾಡಿ, ನಾವು ಬಂದ್ಬಿಟ್ಟು ಕಿತ್ಕೊಂಡು ಹೋಗ್ಬಿಟ್ರೆ ಸರಿ ಆಗುತ್ತೇನೆ ಅಂತ ಹೇಳಿದಾಗ ನೀನೇನೆ ಸಾಂಬಾರಿಗೆ ಆಗುತ್ತೆ ಬಾರಕ ಹೇಳ್ತೀನಿ ನಾನೇನೆ ಅಂತ ಹೇಳ್ಬಿಟ್ಟು ಇವಾಗ ನನ್ಗೆ ಹೇಳಿದ್ರೆ ನಾನೇನ್ ಮಾಡೋಣ?
ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀನಿ ಗಿರ್ಜಮ್ಮ ನಿನ್ಗೆ, ಇನ್ನೊಂದ್ ದಿವಸ ಏನಾದ್ರೂ ಹೊಲ್ತಾವೇನಾದ್ರೂ ಕಾಣಿಸ್ಕೊಂಡ್ರೆ ಮಾತ್ರ, ಇವತ್ತೇ ಕೊನೆ ನೋಡು. ಇನ್ನೊಂದ್ ದಿವಸ ಕಾಣಿಸ್ಕೊಂಡ್ರೆ ಮಾತ್ರ ನನಗೂ ನಿನ್ಗೂ ಸರಿ ಇರಲ್ಲ ನೋಡು, ಬಹಳ ಜಗಳ ಆಗ್ಬಿಡುತ್ತೆ. ನಾನು ಸೀದಾ ಮಂತಾವಳನೆ ಬಂದ್ಬಿಟ್ಟು ನಿಮ್ಮ ಅಪ್ಪಂಗ ನಿಮ್ಮ ಅತ್ತೆಗೆ ಹೇಳ್ಬಿಡ್ತೀನಿ ನೋಡು. ನಾನು ಹೇಳೋವರೆಗೂ ಒಳ್ಳೆ ಮಾತಲ್ಲಿ ಹೇಳಿದೀನಿ, ಇವತ್ತೇ ಕೊನೆ ನೋಡು. ಇನ್ನೊಂದ್ ದಿವಸ ಹೊಲತಾವ್ ಬಂದ್ಗಿಂದ್ಯಾ ಮತ್ತೆ ನೀನು.